ಸ್ನೇಹಿತರೆ, ಯೋಚನೆ ಮಾಡಿ, 10,000 ಅಡಿ ಎತ್ತರದಿಂದ ಒಬ್ಬ ಮನುಷ್ಯ ಬಿದ್ದರೆ ಅವನ ಕತೆ ಏನಾಗಬಹುದು? ಅಮೆಜಾನ್ ಎಂಬ ವಿಶ್ವದ ಅತ್ಯಂತ ಅಪಾಯಕಾರಿ ಅರಣ್ಯದಿಂದ ಸಾವನ್ನು ಸೋಲಿಸಿ ಜೀವಂತವಾಗಿ ಪಾರಾದ 17 ವರ್ಷದ ಹುಡುಗಿಯ ಕತೆ ಇದು. ಡಿಸೆಂಬರ್ 24, 1971ರಂದು ಜೂಲಿಯಾ ಎಂಬ 17 ವರ್ಷದ ಹುಡುಗಿ ತನ್ನ ತಾಯಿಯೊಂದಿಗೆ ಲನ್ಸಾ 508 ಫ್ಲೈಟ್ ಹತ್ತಿದ್ಲು. ಈಕೆ ಕ್ರಿಸ್ಮಸ್ ರಜೆಗೆ ತನ್ನ ತಂದೆಯನ್ನು ಭೇಟಿಯಾಗೋದಕ್ಕೆ ಪೆರು ದೇಶದಿಂದ ಪುಕಲ್ಪಾ ನಗರಕ್ಕೆ ಹೊರಟಿದ್ಲು. ವಿಮಾನದಲ್ಲಿ ಒಟ್ಟು 92 ಮಂದಿ ಪ್ರಯಾಣಿಕರಿದ್ದರು. ವಿಮಾನ ವೇಗವಾಗಿ ಚಲಿಸ್ತಾ ಇತ್ತು. ಇದ್ದಕ್ಕಿದ್ದಂತೆ ವಿಮಾನ ನಡುಗಲು ಪ್ರಾರಂಭವಾಯಿತು. ಕಿಟಕಿಯ ಸೀಟಿನಲ್ಲಿ ಕುಳಿತಿದ್ದ ಜೂಲಿಯಾ ಹೊರಗಡೆ ನೋಡ್ತಾ ಇದ್ಲು. ವಿಮಾನದ ಬಲಭಾಗದಲ್ಲಿ ಶಬ್ದ ಹಾಗೂ ಬೆಂಕಿ ಹತ್ತಿಕೊಳ್ಳೋದನ್ನು ಜೂಲಿಯಾ ನೋಡ್ತಾಳೆ. ಆಕೆಗೆ ಸೀಟ್ ಬೆಲ್ಟ್ ಹಾಕಲಾಗಿರತ್ತೆ. ಆಕಾಶದ ಮಿಂಚಿನಿಂದಾಗಿ ವಿಮಾನಕ್ಕೆ ಹಾನಿಯಾಗಿರತ್ತೆ. ನೋಡು ನೋಡ್ತಾ ಇದ್ದ ಹಾಗೆ ವಿಮಾನ ಬೀಳೋದಕ್ಕೆ ಪ್ರಾರಂಭವಾಗುತ್ತೆ. ಪೈಲಟ್ ನಿಯಂತ್ರಣ ಮಾಡಿದ್ರೂ ಕೂಡ ವಿಮಾನ ನಿಯಂತ್ರಣಕ್ಕೆ ಬರೋದಿಲ್ಲ. ವಿಮಾನದ ಒಂದು ಭಾಗ ಓಪನ್ ಆಗಿ ಜೂಲಿಯಾ ಸೀಟ್ ಸಮೇತ ದಟ್ಟವಾದ ಮರಗಳ ನಡುವೆ ಬೀಳ್ತಾಳೆ. ಆಕೆ ಕಣ್ಣು ತೆರೆದು ನೋಡಿದಾಗ ದಟ್ಟವಾದ ಕಾಡಿನಲ್ಲಿ ಬಿದ್ದಿದ್ಲು. ಅವಳ ದೇಹದ ಮೇಲೆ ತೀವ್ರವಾದ ಗಾಯಗಳಾಗಿದ್ವು. ಆದರೆ ಆಕೆ ಅದೃಷ್ಟವಶಾತ್ ಬದುಕುಳಿದ್ಲು. ಈಗ ಆಕೆಯ ನಿಜವಾದ ಹೋರಾಟ ಪ್ರಾರಂಭವಾಗುತ್ತೆ. ಇದು ಜೂಲಿಯಾಗೂ ಅರ್ಥವಾಗಿತ್ತು. ಆಕೆ ಪ್ರಸ್ತುತ ಪ್ರಪಂಚದ ಅತ್ಯಂತ ಅಪಾಯಕಾರಿಯಾದ ಅಮೆಜಾನ್ ರೈನ್ ಫಾರೆಸ್ಟ್ನಲ್ಲಿದ್ದಾಳೆ. ಆದರೆ ಅವಳು ಅಲ್ಲಿಂದ ಹೊರಬರಬೇಕು, ಹೇಗೆ ಅಂತ ಗೊತ್ತಿಲ್ಲ. ಆಗ ಜೀವಶಾಸ್ತ್ರಜ್ಞರಾಗಿದ್ದ ತನ್ನ ತಂದೆಯ ಒಂದು ಮಾತು ನೆನಪಾಗುತ್ತೆ. ಕಾಡಿನಲ್ಲಿ ನೀವು ಅಕಸ್ಮಾತ್ ಕಳೆದು ಹೋದರೆ ಮೊದಲು ನೀರಿನ ಮೂಲವನ್ನು ಹುಡುಕಿ ಅನ್ನೋದು. ಜೂಲಿಯಾ ನೀರು ಎಲ್ಲಿದೆ ಅಂತ ಹುಡುಕ್ತಾ ಹೊರಡ್ತಾಳೆ. ಆಗ ದೂರದಿಂದ ರಣಹದ್ದುಗಳ ಸದ್ದು ಕೇಳಿಸುತ್ತೆ. ಅಮೆಜಾನ್ನಲ್ಲಿ ರಣಹದ್ದುಗಳು ಇರುತ್ತೆ ಅಂತ ಯಾರೋ ಹೇಳಿದ್ದನ್ನ ನೆನಪಿಸಿಕೊಳ್ತಾಳೆ. ಅಲ್ಲೇ ದುರಂತಕ್ಕೀಡಾದ ಕೆಲವರ ಮೃತದೇಹಗಳು ಗೋಚರಿಸುತ್ತೆ. ಜೂಲಿಯಾ ಭಯದಿಂದ ಅದನ್ನು ನೋಡಲು ಹತ್ತಿರ ಹೋಗ್ತಾಳೆ. ಅವರಲ್ಲಿ ಒಂದು ಶವ ಈಕೆಯ ತಾಯಿಯದ್ದಾಗಿರುತ್ತೆ. ಕಳೆದ 3 ದಿನಗಳಿಂದ ಹಸಿವಿನಿಂದ ಬಳಲ್ತಾ ಇದ್ದ ಜೂಲಿಯಾಗೆ ಅಲ್ಲೇ ಹತ್ತಿರದಲ್ಲಿ ಒಂದು ಬ್ಯಾಗ್ ಕಾಣಿಸುತ್ತೆ. ಆ ಬ್ಯಾಗಿನಲ್ಲಿ ಒಂದಿಷ್ಟು ಚಾಕೊಲೇಟ್ಗಳು ಇರುತ್ತೆ. ಈ ಭಯಾನಕ ಕಾಡಿನಿಂದ ಹೊರಗಡೆ ಹೋಗುವ ಮಾರ್ಗವನ್ನು ಆಕೆಯ ಕಣ್ಣುಗಳು ನಿರಂತರವಾಗಿ ಹುಡುಕ್ತಾ ಇದ್ವು. ವಿಮಾನ ಅಪಘಾತದ 3 ದಿನಗಳ ನಂತರವೂ ಅವಳು ಕೇವಲ ಚಾಕೊಲೇಟನ್ನು ತಿಂದು ಬದುಕಿದ್ಲು. ಎಷ್ಟೇ ಹುಡುಕಿದ್ರೂ ಕಾಡಿನಿಂದ ಹೊರಹೋಗೋದಕ್ಕೆ ದಾರಿ ಸಿಗೋದಿಲ್ಲ. ಕತೆ ಈಗ ಟ್ವಿಸ್ಟ್ ತೆಗೆದುಕೊಳ್ಳುತ್ತೆ. ಆಗ ನೀರಿನ ಶಬ್ದವೊಂದು ಕೇಳುತ್ತೆ. ಅಲ್ಲೇ ಹತ್ತಿರದಲ್ಲೇ ಒಂದು ನದಿ ಇರುತ್ತೆ. ಆಕೆ ನದಿಯ ಉದ್ದಕ್ಕೂ ನಡೆಯಲು ಪ್ರಾರಂಭ ಮಾಡ್ತಾಳೆ. ಹಲವಾರು ದಿನಗಳು ಕಳೆದು ಹೋಗುತ್ತೆ. ಅವಳ ಸ್ಥಿತಿ ಹದಗೆಡುತ್ತೆ. ಆದರೆ ಆಕೆ ಛಲ ಬಿಡೋದಿಲ್ಲ. ಇಲ್ಲಿಂದ ಪಾರಾಗೋಕೆ ಇದೊಂದೇ ದಾರಿ ಅಂತ ಅಂದುಕೊಳ್ತಾಳೆ. ಹಲವಾರು ದಿನಗಳಿಂದ ನಡೆದು ನಡೆದು ಸುಸ್ತಾದ ಜೂಲಿಯಾಳ ಸ್ಥಿತಿ ತೀರಾ ಹದಗೆಟ್ಟಿತ್ತು. ಮುಂದೆ ಸಾಗೋದು ಅಸಾಧ್ಯವೆನಿಸಿತ್ತು. ಇನ್ನೆರಡು ದಿನ ನದಿಯಲ್ಲಿ ಈಜುತ್ತಾ ಮುಂದೆ ಸಾಗಬೇಕು ಅಂತ ನಿರ್ಧರಿಸಿದ್ಲು ಜೂಲಿಯಾ. ದಿನಗಳು ಕಳೆದವು. 17 ವರ್ಷದ ಜೂಲಿಯಾ ತನ್ನ ಉಳಿವಿಗಾಗಿ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದ್ಲು. ಹಸಿವಿನಿಂದ ಬೆಂಡಾಗಿದ್ದ ಈಕೆ ಅಂತಿಮವಾಗಿ ನೀರಿನಲ್ಲಿರುವ ಕಪ್ಪೆಗಳನ್ನೂ ಸಹ ತಿನ್ನಲು ಯೋಚನೆ ಮಾಡಿದ್ಲು. ಅವಳ ದೇಹದಲ್ಲಿ ಹೋರಾಡುವಷ್ಟು ಶಕ್ತಿ ಇರಲಿಲ್ಲ. ಆದರೂ ಕೂಡ ಹೋರಾಟವನ್ನು ಮಾತ್ರ ನಿಲ್ಲಿಸಲಿಲ್ಲ. ಮುಂದೆ ಸಾಗ್ತಾ ನದಿಯಲ್ಲಿ ಈಜುತ್ತಾ ಇರುವಾಗ ತನ್ನ ಕೈಯ ಮೇಲೆ ಏನೋ ತುಕ್ಕು ಹಿಡಿದಿರುವ ರೀತಿ ಭಾಸವಾಗುತ್ತೆ. ತಕ್ಷಣ ನದಿಯಿಂದ ಹೊರಬಂದು ತನ್ನ ಕೈಯನ್ನು ನೋಡಿಕೊಂಡಾಗ ಕೈಯ ಮೇಲೆಲ್ಲ ಗಾಯಗಳಾಗಿರುತ್ತೆ. ಗಾಯದ ಮೇಲಿದ್ದ ಕೀಟಗಳನ್ನು ನೋಡಿ ಜೋರಾಗಿ ಚೀರಿಕೊಳ್ತಾಳೆ. ಆದರೆ ಆ ನಿರ್ಜನ ಕಾಡಿನಲ್ಲಿ ತನ್ನ ಚೀರಾಟವನ್ನು ಕೇಳಲು ಯಾರೂ ಇಲ್ಲ ಅಂತ ತಿಳಿದ ಜೂಲಿಯಾ ಧೈರ್ಯವನ್ನು ತಂದುಕೊಳ್ತಾಳೆ. ಹಾಗೆ ನಿಧಾನವಾಗಿ ನದಿಯ ಉದ್ದಕ್ಕೂ ಚಲಿಸ್ತಾ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ನದಿಯ ಗಾತ್ರ ಹೆಚ್ಚಾಗ್ತಾ ಹೋಗುತ್ತೆ. ಆಕೆಗೆ ದಡ ಕಾಣಿಸುತ್ತೆ. ಅಲ್ಲಿ ಏನೋ ಇದ್ದ ಹಾಗೆ ಕಾಣಿಸುತ್ತೆ. ಹತ್ತಿರ ಬಂದು ನೋಡಿದಾಗ ಅಲ್ಲಿ ಒಂದು ದೋಣಿ ಕಾಣಿಸುತ್ತೆ. ಈಗ ಈಕೆಯ ಖುಷಿಗೆ ಪಾರವೇ ಇಲ್ಲ. ಆ ದೋಣಿಯ ಮೇಲೆ ಒಂದು ಪೆಟ್ರೋಲ್ ಕ್ಯಾನನ್ನು ನೋಡ್ತಾಳೆ. ಗಾಯದ ಮೇಲಿದ್ದ ಕೀಟಗಳು ಸಾಯೋದಕ್ಕೆ ಆ ಪೆಟ್ರೋಲನ್ನು ತನ್ನ ಗಾಯದ ಮೇಲೆ ಹಾಕಿಕೊಳ್ತಾಳೆ. ಅಷ್ಟರಲ್ಲೇ ಬೇಟೆಯಾಡಲು ಹೋಗಿದ್ದ ಕೆಲವು ಮಂದಿ ಆ ದೋಣಿಯ ಹತ್ರ ಬರ್ತಾರೆ. ಅವರಿಗೆ ಈ ಹುಡುಗಿ ಇಲ್ಲಿ ಹೇಗೆ ಬಂದ್ಲು ಅಂತ ತುಂಬ ಆಶ್ಚರ್ಯವಾಗುತ್ತೆ. ಜೂಲಿಯಾ ತನ್ನ ವಿಮಾನ ದುರಂತದ ಎಲ್ಲ ಕಥೆಗಳನ್ನು ಸಹ ಅವರ ಮುಂದೆ ಹೇಳಿಕೊಳ್ತಾಳೆ. ಅವರು ಜೂಲಿಯಾಳ ರಕ್ಷಣೆ ಮಾಡ್ತಾರೆ. ಇದು ಬರೀ ಕಥೆಯಲ್ಲ, ಒಂದು ಹೆಣ್ಣು ಮಗಳ ಹೋರಾಟದ ಕತೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು like ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.